ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಗೆಳತಿ ಪದ್ಮ. ಮತ್ತೆ ಒಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸೇ ಫ್ರೆಂಡ್ಸ್ಗೆ ಹೆಲ್ಪ್ ಮಾಡಬೇಕು. ಎಷ್ಟು ಜನ ಫ್ರೆಂಡು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ತೀರಾ, ಲೈಕ್ ಮಾಡ್ತೀರಾ ನೋಡೋಣ. ನಿಜವಾದ ಫ್ರೆಂಡ್ಸು ನಿಜವಾದ ಫ್ರೆಂಡ್ಸ್ಗೆ ಲೈಕ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ, ನೀವೆಲ್ಲ ನನಗೆ ಹೆಲ್ಪ್ ಮಾಡ್ತೀರಾ ಅಂತ ನಂಬಿದ್ದೀನಿ. ಇಲ್ಲಿ ನಾಲ್ಕು ಜನ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಅವಲಕ್ಕಿ ಪವಲಕ್ಕಿ ಆಟವನ್ನು ಆಡ್ತಾ ಇದ್ದಾರೆ. ಅದೇ ರೀತಿ ಸೇಮ್ ಮೆಥಡಲ್ಲಿ ಅಂಚೆ ಮಿಂಚಿ ಆಟವನ್ನು ಆಡ್ತಾರೆ. ಮಕ್ಕಳು ಯಾವ ರೀತಿ ಆಟವನ್ನು ಆಡ್ತಾರೆ ಅಂತ ನೋಡೋಣ. ಇವಾಗ ಅವಲಕ್ಕಿ ಪವಲಕ್ಕಿ ಆಟವನ್ನು ಸ್ಟಾರ್ಟ್ ಮಾಡ್ತಾರೆ.
ಅವಲಕ್ಕಿ ಪವಲಕ್ಕಿ ಕಾಂಚನ ಮೀನ ಮೀನ ಡಾಮ್ ಡೂಮ್ ಡಸ್ ಪುಸ್ ಕೊಯ್ ಕೊಟ್ಟಾರ್. ಅವಲಕ್ಕಿ ಪವಲಕ್ಕಿ ಕಾಂಚನ ಮೀನ ಮೀನ ಡಾಮ್ ಡೂಮ್ ಡಸ್ ಪುಸ್ ಕೊಯ್ ಕೊಟ್ಟಾರ್. ಅವಲಕ್ಕಿ ಪವಲಕ್ಕಿ ಕಾಂಚನ ಮೀನ ಮೀನ ಡಾಮ್ ಡೂಮ್ ಡಸ್ ಪುಸ್ ಕೊಯ್ ಕೊಟ್ಟಾರ್. ಅವಲಕ್ಕಿ ಪವಲಕ್ಕಿ ಕಾಂಚನ ಮೀನ ಮೀನ ಡಾಮ್ ಡೂಮ್ ಡಸ್ ಪುಸ್ ಕೊಯ್ ಕೊಟ್ಟಾರ್. ಅವಲಕ್ಕಿ ಪವಲಕ್ಕಿ ಕಾಂಚನ ಮೀನ ಮೀನ ಡಾಮ್ ಡೂಮ್ ಡಸ್ ಪುಸ್ ಕೊಯ್ ಕೊಟ್ಟಾರ್. ಅವಲಕ್ಕಿ ಪವಲಕ್ಕಿ ಕಾಂಚನ ಮೀನ ಮೀನ ಡಾಮ್ ಡೂಮ್ ಡಸ್ ಪುಸ್ ಕೊಯ್ ಕೊಟ್ಟಾರ್. ಅವಲಕ್ಕಿ ಪವಲಕ್ಕಿ ಕಾಂಚನ ಮೀನ ಮೀನ ಡಾಮ್ ಡೂಮ್ ಡಸ್ ಪುಸ್ ಕೊಯ್ ಕೊಟ್ಟಾರ್. ಅವಲಕ್ಕಿ ಪವಲಕ್ಕಿ ಕಾಂಚನ ಮೀನ ಮೀನ ಡಾಮ್ ಡೂಮ್ ಡಸ್ ಪುಸ್ ಕೊಯ್ ಕೊಟ್ಟಾರ್. ಅವಲಕ್ಕಿ ಪವಲಕ್ಕಿ ಕಾಂಚನ ಮೀನ ಮೀನ ಡಾಮ್ ಡೂಮ್ ಡಸ್ ಪುಸ್ ಕೊಯ್ ಕೊಟ್ಟಾರ್. ಅವಲಕ್ಕಿ ಪವಲಕ್ಕಿ ಕಾಂಚನ ಮೀನ ಮೀನ ಡಾಮ್ ಡೂಮ್ ಡಸ್ ಪುಸ್ ಕೊಯ್ ಕೊಟ್ಟಾರ್. ಅವಲಕ್ಕಿ ಪವಲಕ್ಕಿ ಕಾಂಚನ ಮೀನ ಮೀನ ಡಾಮ್ ಡೂಮ್ ಡಸ್ ಪುಸ್ ಕೊಯ್ ಕೊಟ್ಟಾರ್. ಅವಲಕ್ಕಿ ಪವಲಕ್ಕಿ ಕಾಂಚನ ಮೀನ ಮೀನ ಡಾಮ್ ಡೂಮ್ ಡಸ್ ಪುಸ್ ಕೊಯ್ ಕೊಟ್ಟಾರ್. ಅವಲಕ್ಕಿ ಪವಲಕ್ಕಿ ಕಾಂಚನ ಮೀನ ಮೀನ ಡಾಮ್ ಡೂಮ್ ಡಸ್ ಪುಸ್ ಕೊಯ್ ಕೊಟ್ಟಾರ್.
ಸೇಮ್ ಮೆಥಡಲ್ಲಿ ಅಂಚೆ ಮಿಂಚಿ ಆಟವನ್ನು ಆಡ್ತಾರೆ.
ಅಂಚಿ ಮಿಂಚಿ ಕಾವಲ ಮಿಂಚಿ ಗಡ್ಡ ಪೇಪರ್ ಟುಯ್ಯ ಮುಯ್ಯ ಟುಸ್. ಅಂಚಿ ಮಿಂಚಿ ಕಾವಲ ಮಿಂಚಿ ಗಡ್ಡ ಪೇಪರ್ ಟುಯ್ಯ ಮುಯ್ಯ ಟುಸ್. ಅಂಚಿ ಮಿಂಚಿ ಕಾವಲ ಮಿಂಚಿ ಗಡ್ಡ ಪೇಪರ್ ಟುಯ್ಯ ಮುಯ್ಯ ಟುಸ್.
ಅಂಚಿ ಮಿಂಚಿ ಕಾವಲ ಮಿಂಚಿ ಗಡ್ಡ ಪೇಪರ್ ಟುಯ್ಯ ಮುಯ್ಯ ಟುಸ್. ಅಂಚಿ ಮಿಂಚಿ ಕಾವಲ ಮಿಂಚಿ ಗಡ್ಡ ಪೇಪರ್ ಟುಯ್ಯ ಮುಯ್ಯ ಟುಸ್. ಅಂಚಿ ಮಿಂಚಿ ಕಾವಲ ಮಿಂಚಿ ಗಡ್ಡ ಪೇಪರ್ ಟುಯ್ಯ ಮುಯ್ಯ ಟುಸ್. ಅಂಚಿ ಮಿಂಚಿ ಕಾವಲ ಮಿಂಚಿ ಗಡ್ಡ ಪೇಪರ್ ಟುಯ್ಯ ಮುಯ್ಯ ಟುಸ್. ಅಂಚಿ ಮಿಂಚಿ ಕಾವಲ ಮಿಂಚಿ ಗಡ್ಡ ಪೇಪರ್ ಟುಯ್ಯ ಮುಯ್ಯ ಟುಸ್. ಅಂಚಿ ಮಿಂಚಿ ಕಾವಲ ಮಿಂಚಿ ಗಡ್ಡ ಪೇಪರ್ ಟುಯ್ಯ ಮುಯ್ಯ ಟುಸ್. ಅಂಚಿ ಮಿಂಚಿ ಕಾವಲ ಮಿಂಚಿ ಗಡ್ಡ ಪೇಪರ್ ಟುಯ್ಯ ಮುಯ್ಯ ಟುಸ್. ಅಂಚಿ ಮಿಂಚಿ ಕಾವಲ ಮಿಂಚಿ ಗಡ್ಡ ಪೇಪರ್ ಟುಯ್ಯ ಮುಯ್ಯ ಟುಸ್. ಅಂಚಿ ಮಿಂಚಿ ಕಾವಲ ಮಿಂಚಿ ಗಡ್ಡ ಪೇಪರ್ ಟುಯ್ಯ ಮುಯ್ಯ ಟುಸ್ ಟುಸ್. ಅಂಚಿ ಮಿಂಚಿ ಕಾವಲ ಮಿಂಚಿ ಗಡ್ಡ ಪೇಪರ್ ಟುಯ್ಯ ಮುಯ್ಯ ಟುಸ್.
ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಅದು ಅರಸೀಕೆರೆಯಲ್ಲಿ ಹೊಯ್ಸಳ ಕಾಲೇಜಿನ ಪಕ್ಕ ಈ ಸ್ಟಾಲ್ಸ್ಗಳನ್ನು ಹಾಕಿದರು. ಇಲ್ಲಿ ಪಿಂಗಾಣಿ ವಸ್ತುಗಳಿತ್ತು ಮತ್ತು ಮಹಿಳೆಯರಿಗೆ ಬೇಕಾದಂತಹ ಅಲಂಕಾರಕ್ಕೆ ಬೇಕಾದಂತಹ ಎಲ್ಲ ವಸ್ತುಗಳು, ಓಲೆ ಆಗಿರಬಹುದು, ಬಳೆ, ಪ್ರತಿಯೊಂದು ಇಲ್ಲಿ ಮಾರಾಟ ಮಾಡ್ತಾಯಿದ್ರು. ಮತ್ತು ಮರದಿಂದ ತಯಾರಿಸಿದಂತಹ ಅಡುಗೆ ಮನೆಗೆ ಉಪಯೋಗ ಆಗುವಂತಹ ಮರದಿಂದ ತಯಾರಿಸಿದಂತಹ ವಸ್ತುಗಳನ್ನು ಮಾರಾಟ ಮಾಡ್ತಾಯಿದ್ರು. ಮತ್ತು ಖಾದಿ ಬಟ್ಟೆಗಳು, ಪುರುಷರಿಗೆ ಮತ್ತು ಮಹಿಳೆಯರಿಗೆ ಬೇಕಾದಂತಹ ಖಾದಿ ಬಟ್ಟೆಗಳಿತ್ತು. ಮತ್ತು ಸ್ನ್ಯಾಕ್ಸು, ಹಲ್ವಾ, ಪ್ರತಿಯೊಂದು ಸ್ಟಾಲ್ಸು ಇಲ್ಲಿತ್ತು. ಪ್ರತಿಯೊಂದನ್ನು ಯೂಸ್ ಆಗುವಂತಹ ಸ್ಟಾಲ್ಸ್ಗಳು. ಇಲ್ಲಿ ಖಾದಿ ಬಟ್ಟೆಗಳು ನನಗೆ ತುಂಬ ಇಷ್ಟ ಆಯಿತು. ಈ ಥರ ಸ್ಟಾಲ್ಸನ್ನು ನೋಡಿದ್ರೆ ಖಾದಿ ಬಟ್ಟೆಗಳನ್ನು ಖರೀದಿ ಮಾಡಿ, ಯಾಕಂದರೆ ನಾವು ಯಾವಾಗಲೂ ಸ್ವದೇಶಿ ವಸ್ತುಗಳಿಗೆ ಜಾಸ್ತಿ ಬೆಲೆಯನ್ನು ಕೊಡಬೇಕು, ಮಹತ್ವವನ್ನು ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಸ್ವಲ್ಪ ಇದಕ್ಕೆ ರೇಟ್ ಜಾಸ್ತಿ ಇರುತ್ತೆ, ಯಾಕಂದರೆ ಇಲ್ಲಿ ಅದು ಮಿಷಿನಿನಿಂದ ತಯಾರಿಸಿರೋದು ಬೇಗ ತಯಾರಿಸ್ಬೋದು, ಇದು ಕೈಯಿಂದ ತಯಾರಿಸಿರ್ತಾರಲ್ಲ, ಅದಕ್ಕೆ ಸ್ವಲ್ಪ ಬೆಲೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನೀವು ಬೆಲೆ ಜಾಸ್ತಿ ಆದರೂ ಪರವಾಗಿಲ್ಲ, ಖಾದಿ ವಸ್ತುಗಳನ್ನು ಖರೀದಿ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬೇಸಿಗೆ ಕಾಲಕ್ಕೆ ಮತ್ತು ಚಳಿಗಾಲಕ್ಕೆಲ್ಲ ಖಾದಿ ವಸ್ತುಗಳು ಅಂದರೆ ಬಟ್ಟೆಗಳು, ಖಾದಿ ಬಟ್ಟೆಗಳು ತುಂಬ ಯೂಸ್ ಆಗುತ್ತೆ. ಇಲ್ಲಿ ನಾನು ಕೆಲವೊಂದು ಖಾದಿ ಬಟ್ಟೆಗಳನ್ನು ತಗೊಂಡೆ, ಕುರ್ತಾಸ್ ತಗೊಂಡೆ. ಪ್ರತಿಯೊಂದು ಐಟಮ್ಗಳು ಚೆನ್ನಾಗಿತ್ತು ಇಲ್ಲಿ. ಈ ಥರ ಸ್ಟಾಲ್ಸನ್ನು ನೋಡಿದ್ರೆ ಯೂಸ್. ಮತ್ತು ಬ್ಯಾಗ್ಗಳು, ಕೈಯಿಂದ ಮಾಡಿರುವಂತಹ ಬ್ಯಾಗ್ಗಳಿತ್ತು, ಮತ್ತು ಮ್ಯಾಟ್ಗಳಿತ್ತು. ಪ್ರತಿಯೊಂದು ಮನೆಗೆ ಬೇಕಾದಂತಹ ಪ್ರತಿಯೊಂದು ಇಲ್ಲಿ ನಾವು ನೋಡಬಹುದು. ನಮ್ಮ ಸ್ವದೇಶಿ ವಸ್ತುಗಳಿಗೆ ನೀವು ಜಾಸ್ತಿ ಪ್ರೋತ್ಸಾಹವನ್ನು ಕೊಡಬೇಕು ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ನಾನು ಸಹ ಸ್ವದೇಶಿ ವಸ್ತುಗಳನ್ನು ತುಂಬ ಇಷ್ಟಪಡ್ತೀನಿ. ಯಾರ್ಯಾರು ಸ್ವದೇಶಿ ವಸ್ತುಗಳನ್ನು ಇಷ್ಟಪಡ್ತೀರಾ ಅವರೆಲ್ಲ ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ.
ತುಂಬ ಬಟ್ಟೆಗಳು ತುಂಬ ಚೆನ್ನಾಗಿತ್ತು, ಅಂದರೆ ಬಾಳಿಕೆ ಬರುತ್ತೆ. ಮಿಷಿನ್ನಲ್ಲಿ ತಯಾರಿಸಿರುವಂತಹ ಬಟ್ಟೆಗಳಿಗಿಂತ ಕೈಮಗ್ಗದಿಂದ ತಯಾರಿಸಿರುವಂತಹ ಬಟ್ಟೆಗಳು ತುಂಬ ಬಾಳಿಕೆ ಬರುತ್ತೆ. ಮತ್ತು ಕಲರ್ ಶೇಡ್ ಆಗೋದಿಲ್ಲ, ಮತ್ತು ಕ್ವಾಲಿಟಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಖಾದಿ ಬಟ್ಟೆಗಳನ್ನು ಖರೀದಿ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಅರಸೀಕೆರೆಯಲ್ಲಿ ಇದು ಇನ್ನು 2 ತಿಂಗಳವರೆಗೆ ಇರುತ್ತೆ. ಅರಸೀಕೆರೆಯಲ್ಲಿ ಇರುವಂತಹ ಜನಗಳು ಮತ್ತು ಸುತ್ತಮುತ್ತಲಿರುವಂತಹವರು ಇಲ್ಲಿಗೆ ಹೋದರೆ ಇದನ್ನು ನೋಡಿ ಅಂತ ಕೇಳ್ಕೊತೀನಿ. ಇದು ಇಂಡಿಯನ್ ಕ್ರಾಫ್ಟ್ ಎಕ್ಸ್ಪೋ ಅಂತ ಬರೆದಿತ್ತು. ಮತ್ತು ಭಾರತದ ಬೃಹತ್ ಹ್ಯಾಂಡ್ ಕ್ರಾಫ್ಟ್ ಅಂದರೆ ಭಾರತದಲ್ಲಿ ಕೈಯಿಂದ ತಯಾರಿಸಿರುವಂತಹ ವಸ್ತುಗಳನ್ನು ಇಲ್ಲಿ ಮಾರಾಟ ಮಾಡ್ತಾಯಿದ್ರು. ಪ್ರತಿಯೊಂದು ಸಿಗುತ್ತೆ ನಿಮಗೆ. ಹಪ್ಪಳಗಳಿರಬಹುದು, ಹಲ್ವ ಇರಬಹುದು, ಉಪ್ಪಿನಕಾಯಿ ಇರಬಹುದು, ಮತ್ತು ಮಿಕ್ಸ್ಚರ್ ಇರಬಹುದು, ಬಟ್ಟೆಗಳಿರಬಹುದು, ಮ್ಯಾಟ್ ಇರಬಹುದು, ಪ್ರತಿಯೊಂದು ಮಕ್ಕಳಿಗೆ ಬೇಕಾದಂತಹದ್ದು, ದೊಡ್ಡವರಿಗೆ ಬೇಕಾದಂತಹದ್ದು, ಮತ್ತು ಅಡುಗೆ ಮನೆಗೆ ಸಂಬಂಧಪಟ್ಟಂತಹ ವಸ್ತುಗಳಿರಬಹುದು, ಪ್ರತಿಯೊಂದು ಈ ಥರ ಮೇಳಗಳಲ್ಲಿ ಸಿಗ್ತವೆ. ಇಲ್ಲಿ ಎಲ್ಲ ತರಹದ ಸ್ಟಾಲ್ಗಳನ್ನು ಹಾಕಿದರು. ನನಗಿಷ್ಟ ಆಯಿತು. ಅದಕ್ಕೋಸ್ಕರ ನೀವೆಲ್ಲ ಸ್ವದೇಶಿ ವಸ್ತುಗಳನ್ನು ಪ್ರೋತ್ಸಾಹಿಸಬೇಕು ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಸ್ವದೇಶಿ ವಸ್ತುಗಳಿಗೆ ಪ್ರೋತ್ಸಾಹವನ್ನು ಕೊಡಿ. ನಮ್ಮ ವಸ್ತುಗಳನ್ನು, ನಮ್ಮ ಜನರನ್ನು, ನಮ್ಮ ದೇಶವನ್ನು ನಾವೇ ಬೆಳೆಸಲಿಲ್ಲ ಅಂದರೆ ಬೇರೆ ಇನ್ಯಾರೂ ಬೆಳೆಸೋಕ್ಕೆ ಸಾಧ್ಯವಿಲ್ಲ. ಅದಕ್ಕೋಸ್ಕರ ಸ್ವದೇಶಿ ವಸ್ತುಗಳನ್ನು ಖರೀದಿ ಮಾಡೋರು ಕಡಿಮೆ ಆಗಿದ್ದಾರೆ. ಯಾಕಂದರೆ ರೇಟ್ ಜಾಸ್ತಿ ಅಂದ್ಬಿಟ್ಟು ಯಾರೂ ಖರೀದಿ ಮಾಡೋದಿಲ್ಲ. ನೋಡಿ, ಬ್ಯಾಗ್ಗಳೆಲ್ಲ ಕೈಯಿಂದ ಮಾಡಿರೋದು ಎಷ್ಟು ಸಖತ್ತಾಗಿತ್ತು ಅಂದರೆ ಪ್ರತಿಯೊಂದೂ ಸೂಪರಾಗಿತ್ತು. ಅದಕ್ಕೋಸ್ಕರ ಕೇಳ್ಕೊತಾ ಇದ್ದೀನಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸ್ವದೇಶಿಗಳು ಯಾರ್ಯಾರಿದ್ದೀರಾ, ಸ್ವದೇಶದವರು ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲರೂ ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಇದೆಲ್ಲ ಮರದಿಂದ ತಯಾರಿಸಿರುವಂತಹ ವಸ್ತುಗಳು. ಇದನ್ನೆಲ್ಲ ಅಡುಗೆ ಮನೆಯಲ್ಲಿ ಇತ್ತೀಚೆಗೆ ಬಳಸೋದೆಲ್ಲ ಕಡಿಮೆ ಆಗಿದೆ. ಇದನ್ನೆಲ್ಲ ಬಳಸಿದ್ರೆ ಆರೋಗ್ಯನೂ ಸಹ ಉತ್ತಮವಾಗಿರುತ್ತದೆ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಇದನ್ನು ನಾವು ಯೂಸ್ ಮಾಡ್ತೀವಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು. ನೀವು ಈ ಥರದ ಅಡುಗೆ ಮನೆಯಲ್ಲಿ ಸಣ್ಣ ಪುಟ್ಟ ಬದಲಾವಣೆಯನ್ನು ಮಾಡಿಕೊಂಡ್ರೆ ನಾವು ಆರೋಗ್ಯವಾಗಿ ಇರಬಹುದು. ನೋಡಿ, ನಾನು ಇಲ್ಲಿ ಒಂದೆರಡು ಕುರ್ತಾಗಳನ್ನು ತಗೊಂಡೆ, ವೇಲನ್ನು ತಗೊಂಡೆ, ಮತ್ತು ಪ್ಯಾಂಟನ್ನು ತಗೊಂಡೆ ನಾನು. ನೀವು ನೋಡಬಹುದು, ಇಲ್ಲಿ ಸ್ವದೇಶಿ ವಸ್ತು ಅಪ್ನಾವೋ ಅಂತ ಬರೆದಿದ್ದಾರೆ. ಸ್ವದೇಶಿ ವಸ್ತುಗಳನ್ನು ನಿಮ್ಮದಾಗಿಸಿಕೊಳ್ಳಿ ಅಂದರೆ ಸ್ವದೇಶಿ ವಸ್ತುಗಳನ್ನು ನಾವು ನಮ್ಮದಾಗಿಸಿಕೊಂಡು ನಾವು ಭಾರತೀಯರು ಎನ್ನುವಂತಹ ಒಂದು ಹೆಮ್ಮೆಯನ್ನು ಇಲ್ಲಿ ತೋರಿಸಬಹುದು ನಾವು. ನೋಡಿ, ನಾನು ಕೆಲವೊಂದು ವಸ್ತುಗಳನ್ನು ತಗೊಂಡೆ. ಈ ವಿಡಿಯೋ ಇಷ್ಟ ಆದರೆ please like, subscribe and share. Thank you friend, thank you.